ದಯವಿಟ್ಟು ಒಬ್ರು ಮಾತಾಡಕ್ಕೆ ಒಬ್ಬರು ಕ್ರಾಸ್ ಮಾಡಬಾರ್ದು. ದಯವಿಟ್ಟು ಯಾರು ಒಬ್ಬೊಬ್ಬರು ಮಾತಾಡಿ ಶಿಕ್ಷಕರಿಗೆ.
Thank you. ಎಲ್ಲರಿಗೂ ಜೈ ಭೀಮ್ ಬಂಧುಗಳೇ. ನಮ್ಮ ಹೆಮ್ಮೆಯ ಶಿಕ್ಷಣ ಕ್ರಾಂತಿ ಧಾರವಾಡ ಜಿಲ್ಲೆಯಲ್ಲಿ ನನ್ನ ಜೀವನದ ಹೋರಾಟದಲ್ಲಿ ಪ್ರಪ್ರಥಮ ಬಾರಿಗೆ ಪರಿಶಿಷ್ಟ ಜನಾಂಗ, ಪರಿಶಿಷ್ಟ ಪಂಗಡದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಸಭೆ ಅಂತ ಕರೆದಿರುವುದು ಪ್ರಥಮ ಜಿಲ್ಲಾಧಿಕಾರಿಗಳಂತ. ಮತ್ತೆ ಇನ್ನೊಂದು, ನಾನು ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಬಗ್ಗೆ, ಅವ್ರೇನೋ ಆಗ್ಲೇ ನಮ್ಗೆ 1.5 ತಾಸು ಕಾಯಿಸಿದ್ದಕ್ಕೆ ನಾವು ಊಹಿಸ್ಕೊಂಡೆ ಅವ್ರ ವಿರುದ್ಧ ಧಿಕ್ಕಾರ ಕೂಗಿದ್ವಿ. ಆದ್ರೆ ಒಂದು ಅತ್ಯಂತ ಧಾರವಾಡ ಜಿಲ್ಲೆ ಹೆಮ್ಮೆ ಪಡುವಂಥದ್ದು. ಯಾಕಂದ್ರೆ ನಾವು ಹೋರಾಟಗಾರರು ಆಲ್ಮೋಸ್ಟ್ ಇಡೀ ರಾಜ್ಯ ವ್ಯಾಪ್ತಿಯ ಎಲ್ಲಾ ಜಿಲ್ಲಾ ಆಡಳಿತದ ಆ ಕಾರ್ಯವೈಖರಿಯನ್ನ ನಾವು ಗಮನದಲ್ಲಿ ಇಟ್ಕೊಂತಿರ್ತೀವಿ. ಅಬ್ಸರ್ವೇಷನ್ ಅಂತೂ ಸಹಜವಾಗಿ ನಮ್ಗೆ ಇದ್ದೇ ಇರುತ್ತದೆ. ಹಾಗಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ವಿಶೇಷತೆ ಏನಪ್ಪಾ ನಮ್ಮ ಜಿಲ್ಲಾಧಿಕಾರಿಗಳಂತಂದ್ರೆ, SLC ಈ ಸಲ 2024-25ನೇ ಸಾಲಿನಲ್ಲಿ SLC ಬಂದಂತ ವಿದ್ಯಾರ್ಥಿಗಳಿಗೆ 6 ತಿಂಗಳ ಮುಂಚೆನೆ ಅವರು ಎಲ್ಲಾ ಶಾಲೆಗಳಿಗೆ ಮತ್ತು ಶಿಕ್ಷಣ ಆಯುಕ್ತರಿಗೆ ಮತ್ತು BO ಆಫೀಸರ್ಗಳಿಗೆ, ಎಲ್ಲರಿಗೂ, ಹೆಡ್ ಮಾಸ್ಟರ್ಗಳಿಗೆ, ಪ್ರಿನ್ಸಿಪಾಲ್ಗಳಿಗೆ ಅವರು ಮಕ್ಕಳ ಕರ್ನಾಟಕದ 1ರಿಂದ 10ರ ಅಂಕೆ ಒಳಗೆ ನನ್ನ ಧಾರವಾಡ ಜಿಲ್ಲೆ ಬರಬೇಕು ಅನ್ನೋ ಒಂದು ಅಭಿಲಾಷವನ್ನ ಹೊತ್ತು ಅವರು ಜಿಲ್ಲೆಯಾದ್ಯಂತ ಆ ಶಿಕ್ಷಣಕ್ಕೋಸ್ಕರ ಪ್ರವಾಸ ಮಾಡಿದಂತ ಪ್ರಥಮ ಜಿಲ್ಲಾಧಿಕಾರಿಗಳು. ನಾನು ಪ್ರಥಮವಾಗಿ ಅವರಿಗೆ ಈ ವಿಶೇಷ ನನ್ನ ವೈಯಕ್ತಿಕವಾಗಿ ಅವರಿಗೆ ಗೌರವದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಷಯ, ಈಗ ಇಲ್ಲಿ SC ST ಮಕ್ಕಳ ಶಿಕ್ಷಣದ ಕೊರತೆ ಯಾಕೆ ಆಗ್ತಾ ಇದೆ? ಇದರಲ್ಲಿ ಒಂದು ಶಿಕ್ಷಕರು ಮತ್ತು ಪೋಷಕರು ಇಬ್ಬರೂ ತಪ್ಪುಗಳಿದ್ದಾವೆ. ಉದಾಹರಣೆಗೆ, ನಾನು ನನ್ನ ಮಕ್ಕಳನ್ನ ಶಾಲೆಗೆ ಕಳಿಸ್ತೀನಲ್ಲ, ಶಾಲೆಗೆ ಅವ್ರು ಹೋಗ್ ಬಂದ ನಂತರ ಶಿಕ್ಷಕರ ಇವತ್ತಿನ ಅಧ್ಯಯನ, ಶಿಕ್ಷಕರು ನಿನಗೆ ಯಾವ ಸಬ್ಜೆಕ್ಟಿಗೆ ಯಾವ ವಿಷಯವನ್ನ ಎಷ್ಟು ಪಾಠವನ್ನ ಹೇಳಿದ್ರು, ನೀನು ಎಷ್ಟು ಬರ್ಕೊಂಡಿದ್ದೆ, ಎಷ್ಟು ತಿಳ್ಕೊಂಡಿದ್ದೆ ಅಂತ ನಾವು ಒಂದು ತಾಸು ಕುಂತು ಮಕ್ಕಳ ಕಡೆ ಗಮನನ ಹರಿಸಂಗಿಲ್ಲ ನಾವು. ಇದು ನಮ್ಮ ದೌರ್ಬಲ್ಯ ಇದು. ಇನ್ನು ಆರ್ಥಿಕವಾಗಿ ಹಿಂದುಳಿದವ್ರಿಗಂತರೂ ಅವರಂತರೂ ಗಮನ ಕೊಡ್ಲಿಕ್ಕೆ ಸಾಧ್ಯತೆನೇ ಇಲ್ಲ. ಇನ್ನು ಶಿಕ್ಷಕರದ ಏನ್ ದೌರ್ಬಲ್ಯಪ್ಪ ಅಂತಂದ್ರ, ಈಗ ನಾವು ಗ್ರಾಮೀಣ ಭಾಗದಲ್ಲಿ ಮತ್ತೆ ನಮ್ಮ ಮೊರಾರ್ಜಿ ವಸತಿ ಶಾಲೆಗಳನ್ನ ನಾನು ಎಲ್ಲ ಕಡೆ ಗಮನ ಹರಿಸ್ತಿದ್ದೀನಿ. ಮತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರುವಂತ ಎಲ್ಲ ವಸತಿ ಶಾಲೆಗಳಿಗೆ ನಾನು ಕೂಡ ವಿಸಿಟ್ ಅನ್ನ ಮಾಡ್ತಿರ್ತೀನಿ, ಚೆಕ್ ಮಾಡ್ತಿರ್ತೀನಿ, ಅಲ್ಲಿ ಏನು ಅಧ್ಯಯನ ನಡೆಸ್ತಿರ್ತಾರಂತಂದ್ರೆ. ಒಂದೇನಂದ್ರೆ ಶಿಕ್ಷಕರ ಅತ್ಯಂತ
ಅದು ಸ್ಪೆಷಲ್ ಆಗಿರೋದು ಪ್ರಶ್ನೆ ಏನಂದ್ರೆ ನೋಡಿದ್ರೆ, ಈ ಕ್ರೈಸ್ತ ಏನು ವಸತಿ ಶಾಲೆಗಳದಾವ ನೋಡಿದ್ರೆ, ಅಲ್ಲಿ ಸುಮಾರು ಮೀಸಲಾತಿ ಒಳಗೆ ಒಳ ಮೀಸಲಾತಿ ಕೊಡ್ತಾರೆ. ಈಗ ಹೆಂಗ ಪೌರ ಕಾರ್ಮಿಕರ ಮಕ್ಕಳಿಗೆ ಇಂತಿಷ್ಟು ಪರ್ಸೆಂಟ್ ಅಂತೇಳಿ, ಅಥವಾ ದೇವದಾಸ್ ಮಕ್ಕಳಿಗೆ ಇಂತಿಷ್ಟು ಪರ್ಸೆಂಟೇಜ್ ಅಂತ ಹೇಳಿ, ವೇಕೆನ್ಸಿ ಏನೋ ತುಂಬಿಕೊಳ್ಳುವಾಗ ದೇವದಾಸಿ ಮಕ್ಕಳಿಗೆ ಅಂತ ಹೇಳಿ ಒಂದಿಷ್ಟು ಪರ್ಸೆಂಟೇಜ್ ರಿಸರ್ವ್ ಮಾಡೋದು. ಈಗ ಅದಕ್ಕೆ ಯಾವ ಕಾರಣಕ್ಕೆ ಅದು ಕೊಟ್ಟರು ಅಂತ ಹೇಳಿ ನನ್ಗೆ ಗೊತ್ತಾಗತ್ತಿಲ್ಲ. ಈಗ ನಾನೊಬ್ಬ ದೇವದಾಸಿ ಮಗ ಆಗಿ ಹೇಳ್ತೀನಿ, because ಈ ಆರನೇತೆಗೆ ಎಂಟ್ರಿ ಆಗೋ ಮಕ್ಕಳು ಈಗ.